ಇವತ್ತು ನಮ್ಮ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀವಿ.
ಗುರುಗಳೇ, ನಮ್ಮ ನಾಯಿ ಮರಿ ಇದ್ದ ಗೂಡನ್ನ ತೋರ್ಸೋಣ ಬನ್ನಿ ಬಾಣ.
ಹಾಂ, ನಮ್ಮ ತೋರ್ಸೋಣ. ಹೌದಾ? ಏ ಈ ಕಡೆ ಈ ಕಡೆ ಬಾ ಮಗನೇ. ಇದು ನಮ್ಮದು.
ಹಾಗೆ ನಮ್ಮ ಕುಳ್ಳ ಕುಳ್ಳ ಮರಿ
ಇರು ಇರು ಮಗನೇ, ಇರು ಮಗನೇ, ಇರು ಮಗನೇ. ಎಲ್ಲಿದ್ದಾವೆ ಮರಿಗಳು? ಕಮಾನ್ ಕಮಾನ್, ಬಂದು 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 ಬಾ. ಬರ್ರ,
ಅಮ್ಮ ಬರ್ತವ ಕಣಪ್ಪ.
ತೋರ್ಸ ಮಗನೇ.
ನಾನು ಅಪ್ಪ ಬರ್ತಿಲ್ಲ ಈ ನಾಯಿ.
ಇದು ಅದು ಬರುತ್ತೆ ಬರುತ್ತೆ, ಬಿಡು ಬಿಡು, ಅಲ್ಲೇ ಅಲ್ಲಿ ಬಿಡು ಮಗಳೇ, ಬಿಡು ಮಗನೇ.
ನಾನು ಇಟ್ಟ
ನೀನು ಅಲ್ಲಿ ಬೀಳ್ಸ್ತೀಯ ಅದ.
ಐ ಚಿಕ್ಕ ಚಿಕ್ಕ
ಬಾ.
ಬಿಡ್ಬೇಕಂತೆ ಬಿಡ್ಬೇಕಂತೆ ಅದು ಅದ್ರ ಗುಳ್ಳ ಒಳಗಡೆ ಹೋಗವ.
ಇದು ಬಾ ಬಾ ಮಗನೇ, ಅದ್ರೊಳಗಡೆ ಹೊರಟೋದ್ನಲ್ಲ ಅವನು. ಬಿಡು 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 ಚಚ್, ಬಾ ಬಾ ಬಾರ ಬಾರ, ಮಾತು ಬಡ್ಕದೆ ಬಾ.
ಬಾಳವ
ನಿಧಾನ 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 ನಿಧಾನ. ಇದು ಗಂಡು ಮರಿ ಅಲ್ಲ ಮಗನೇ?
ಹಾ, ಗಂಡು ಮರಿ ಅದು.
ಗಂಡ್ಮರಿ.
ಹಾಂ, ಅದ್ರಮ್ಮ ಬಂತು.
ಹುಡುಗ ಹುಡುಗನ ಹುಡುಗಿನ?
ಹ್ಞೂ ನೋಡಿ, ಇದ್ರಮ್ಮ ಯಾವುದು ಅದು? ಅದು ಹುಡುಗ ಮಗನೇ, ಅದು
ಹುಡುಗ ಇದು
ಹ್ಞೂ,
ಇದು ಹುಡುಗಿ, ಅದು ಇದ್ರಮ್ಮ ಅಲ್ಲ.
ಅಮ್ಮ ಹುಡುಗ ಹುಡುಗ ಇಲ್ವಾ?
ಇದೇ ಕಾರ್ ಮೇಲೆ ಕೂರ್ಸ್ಬಿಡೋಣ.
ಆಮೇಲೆ ಕೂರ್ಸು ಅಪ್ಪ. ಇನ್ನೊಂದು ಇನ್ನ ಇನ್ನ ಕೂರ್ಸು ಒಳಗಡೆ ಇದ್ರ ಮೇಲೆ.
ಆ ಹಾಂ, ಇಲ್ಲಿ ನೋಡಿ ಇಲ್ಲಿ. ಇದು ಅದು ನಮ್ಮ ನಾಯಿ ಮರಿ ಹಾಕಿತ್ತು.
ಕುಳ್ಳ ಕುಳ್ಳ ಹೋಗವ.
ಆ ಮರಿಗಳು ಎರಡು ಮರಿ ಇದೆ. ನನ್ನ ಮಕ್ಕಳಿಗೆ ಹಿಡ್ಕೊಂಡು ಬೇಡ ಬೇಡ ಮಗನೇ, ಬೇಡ ಮಗನೇ.
ಕಡು
ಹಾಂ,
ಯಾವ ಏನೋ ಅಲ್ಮೇಲೆ ಬೀಳಿಸ್ತೀನಲ್ಲ.
ಅಲ್ಲೇ ಬಿಟ್ಬಿಡು ಮಗನೇ.
ಬನ್ನಿ ಬನ್ನಿ.
ಏ ಗುಚು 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 ಗುಚು.
ಅಪ್ಪ ಇದೆ, ಅಪ್ಪ ಇದೇನು ಮಾಡಲ್ಲ, ಅದೊಂದೇ ಹೆಣ್ಣು ಗಣ್ಣೆ ಮಾಡೋದು.
ನಮ್ಮ ನಾಯಿ ನೋಡಿ,
ಇಲ್ಲ ಮಗನೇ. ಹಾಂ,
ನಮ್ಮ ನಾಯಿ ನೋಡಿ ಹುಟ್ಟಿದ ತಕ್ಷಣ ಏನು ಮಾಡಲ್ಲ.
ಹಿಂಗಿದ್ದಾನೆ ಅಲ್ವಾ?
ಹ್ಞೂ, ಚೆನ್ನಾಗೈತೆ.
ಚೆನ್ನಾಗಿದ್ದಾನೆ ಗುಂಡು ಗುಂಡಕ್ಕೆ.
ಚೆನ್ನಾಗಿದ್ದಾನೆ. ಇದು ಇದು ಗಂಡು ಮರಿ, ಅದು ಅದು ಹೆಣ್ಣು ಮರಿ, ಅದು ಹೆಣ್ಮಗು.
ಅಪ್ಪ ಅಪ್ಪ ಇದು ಗುಂಡು ಗುಂಡಕ್ಕೆ ಚಂದ ಇಲ್ವಾ?
ಹೌದು ಮಗಳೇ.
ಚಂದ ಇಲ್ವಾ? ಬ್ಲ್ಯಾಕ್ ವೈಟು ನೋಡಿದ್ರೆ ಮೈಸೂರು ಪಾಕಂಗ್ ಐತೆ.
ಹಾಂ, ಮೈಸೂರು ಪಾಕ್ ಥರ ಇದೆಯಾ? ಅಯ್ಯಯ್ಯ, ಹೂವೇ ಬೇಡಪ್ಪ, ಮೈಸೂರು ಪಾಕ್ ಥರ.
ತಿನ್ಬಿಡ್ತೀನಿ ಇದನ್ನ.
ಆಯ್ತು, ಅಲ್ಲೇ ಬಿಟ್ಬಿಡಿ ಮಗನೇ.
ಬೇಡ, ನೋ ಹಿಡ್ಕೊಂಡು ಸುತ್ತಿಸ್ತೇನೆ.
ಯಾಕೆ
ಒಂದ್ ಒಂದ್ಸತಿ ವಾಕ್
ಎಲ್ಲಿ ಸುತ್ತಾಡಿಸ್ತೀಯ ಅದು? ಅಲ್ಲ ಅಲ್ಲಿ ಬೇಡ, ಅಲ್ಲಿ ಬೇಡ, ಬಾ ಮಗನೇ. ಸರಿ ಸರಿ ಬೇ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ ಮಗನೇ. ಇಲ್ಲಿ ಬೇಡ ಅದು, ಅಲ್ಲಿ ಅಲ್ಲಿ ಏನಕ್ಕದು?
ಅಣ್ಣ ಒಂದ್ಸತಿ ಕೆಳಗಡೆ
ವಾಕ್ ಮಾಡ್ಸೋಣ ಅಷ್ಟೇ.
ಎಲ್ಲಿ ಎಲ್ಲಿ ವಾಕ್ ಮಾಡಿಸ್ತೀಯ ಅದನ್ನ?
ಇಲ್ಲ, ಇಷ್ಟೇ ಕರ್ಕೊಳ್ತೀನಿ.
ವಾಕ್ ವಾಕ್ ಅಪ್ಪ
ಏ ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಏನದು ಸ್ಲಿಪ್ಪರ್ ಹಾಕೋ.
ಹ್ಮ್ ಕಮ್ಮಿ ಸಿಕ್ಕಾಕೊಂಡೈತೆ ಬಿಡು.
ಹ್ಞೂ, ಇಲ್ಲಿ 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 ತೋಟದ ಇದು ಇದ್ರೊಳಗಡೆ ಹೋಗೋಣ, ತೋಟದೊಳಗಡೆ. ಇಲ್ಲಿ ನಡ್ರಿ, ಇಲ್ಲಿ ಅಲ್ಲಿ ಬೇಡ, ಬನ್ನಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ತೋಟದ
ಇದು ಒಂದು ನಮ್ಮದು ಒಂದು ಸ್ಮಾಲ್ ಪಕ್ಕದಲ್ಲೇ ಗಿಡ ಮರಗಳೆಲ್ಲ ಹಾಕೊಂಡಿದ್ವಿ, ತೋಟ ಥರ ಸಖತ್ತಾಗಿದೆ. ಹಾಂ, ಏನು ಮಗಳು, ಬಾ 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 ಬಾ, ಏನಾಯ್ತು?
ಅದು ಎರ್ಚ್ಕೋತಾ. ಆಯ್ತು ಆಯ್ತು, ಬನ್ನಿ ಹೋಗ್ಲಿ ಬನ್ನಿ, ಆಯ್ತು ಏನಾಗಲ್ಲ.
ಇಲ್ಲಿ ನೋಡಿ ಅಮ್ಮ, ನಾಯಿ ಹೆಂಗ್ ನೋಡ್ತಿದ್ಯೆ?
ಹ್ಞೂ ಅಯ್ಯಯ್ಯೋ, ಇಲ್ಲಿ ಇಲ್ಲಿ ಬಾ ಬಾ, ಅಳ್ಬೇಡ ನೀನು. ನೋಡಿ ನೀನೇನು ಕೇಳ್ತೀಯ ನೀನು?
ನೀವೇ ಮಾಡಿದ್ದು.
ಆ ಇಲ್ಲಿ ನೋಡಿ ಇಲ್ಲಿ ನೋಡಿ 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 ನೋಡಿ, ಚಿ ಕಚ್ಚ ಕಚ್ಚ ಕಚ್ಚ. ಇದು ಓಡ್ಸು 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 ಓಡ್ಸಿದೆ ಇದು ಓಡ್ಸು, ಇದು ಓಡ್ಸು ಮಗನೇ ಇದೆ. <laughs> ಇಲ್ಲಿ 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 ಕೈಯ ಕಚ್ತಾ ಇದೆ. ಹಾಂ ಓಕೆ, ಅದು ಬೀಳಿಸ್ತೀಯ ಅದನ್ನ, ಅದು ಬೀಳಿಸ್ತೀಯಾ?
ಈಳು.
ಹಾಂ
ಇಲ್ಲವಾ?
ಓಕೆ, ಅದು ಬಿಸಿಲಿಗೆ ಇದು ಮಾಡಬೇಡ ಮಗನೇ.
ಯಾಕೆ
ಇದು ಒಂದು ನಮ್ಮದು ಸ್ಮಾಲ್ ತೋಟ ಅಲ್ಲ ಮಗನೇ, ಇದು ತೋಟ.
ಹ್ಮ್
ಇಲ್ಲಿ ಎಲ್ಲ ಥರ ಬಾಳೆ ಇದೆ, ಸಪೋಟ ಇದೆ.
ಹ್ಮ್ ಸಪೋಟೊ ಇದೆ.
ಸಪೋಟ ಕುಯ್ಕೊಳಪ್ಪ?
ಸಪೋಟ ಏನೋ ಬಿಟ್ಟಿಲ್ವಲ್ಲ ಮಗನೇ?
ಹ್ಮ್ ಇನ್ನೂ ಬಿಟ್ಟಿಲ್ಲ.
ಫ್ರೂಟ್ ಅನ್ನು ಐ ಸೇಬೆ
ಸೀಬೆಕಾಯಿ
ಸೀಬೆ ಅಲ್ಲ ಅದು, ಅದು ಫ್ರೂಟ್ಸ್, ಅದು
ಫ್ರೂಟ್ ಕೊಡು
ಫ್ರೂಟ್ಸ್, ಇದು ಫ್ಯಾಷನ್
ಫ್ಯಾಷನ್ ಫ್ರೂಟ್ಸು.
ಅಮ್ಮ ನಂಗೆ.
ಫ್ರೂಟ್ಸ್ ಅಲ್ಲಿ
ಹಾಂ
ಅಪ್ಪ ಅಪ್ಪ
ಎರಡು ಉಂಟು ಫ್ಯಾಷನ್ ಫ್ರೂಟ್ಸ್ ಗಿಡ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ಸ್ಮಾಲಾಗಿ ನಾವು ನರ್ಸರಿ ಥರ ಮಾಡ್ಕೊಂಡಿದ್ವಿ. ಇಲ್ಲಿ ಪಪ್ಪಾಯ ಇದೆ, ಪಪ್ಪಾಯ ಇದೆ, ನುಗ್ಗೆ ಇದೆ.
ಬಿಟ್ಟಿದ್ಯಾ ಚಿಕ್ಕದಾಗಿ?
ಈಗೆಲ್ಲ ಹಾಕ್ಬೇಕು ಇದನ್ನು.
ಅಪ್ಪ ಚಿಕ್ಕದಾಗಿ ಬಿಟ್ಟಿದ್ಯಾ?
ಯಾವುದಮ್ಮ?
ಅದು ಪಪ್ಪಾಯದು.
ಹ್ಞೂ ಚಿಕ್ಕ ಈಗ ಬಿಡಲ್ಲ. ಇದೆಲ್ಲ
ಅಪ್ಪ ಇವೆಲ್ಲ ಬಿಟ್ಟಿದಾವೆ.
ಸೀಬೆ ಗಿಡ ಇದು.
ಪಪ್ಪ ಪಪ್ಪ ಸೇಬೆ ಗಿಡ ಅಪ್ಪ.
ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಇದು ಪ್ಯಾಷನ್ ಫ್ರೂಟ್ಸ್ ಇದು.
ಅಪ್ಪ ಪಾಪ ಅಪ್ಪ ಡ್ರಾಗನ್ ಫ್ರೂಟ್ ಗಿಡ ಡ್ರಾಗನ್ ಫ್ರೂಟ್ ಬೇಕು ನನಗೆ.
ಫ್ಯಾಷನ್ ಫ್ಯಾಷನ್ ತಗೋ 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 ಬಿಡು. ಹ್ಞೂ ಡಾಗ್ ಅನ್ನಲ್ಲ ಅದು, ಅದು ಫ್ಯಾಷನ್ ಫ್ರೂಟ್ ಅದು.
ಅಪ್ಪ ನಂಗೆ ಡ್ರಾಗನ್ ಫ್ರೂಟ್ ಡ್ರಾಗನ್ ಫ್ರೂಟ್ ಬೇಕು. ಫ್ಯಾಷನ್ ಫ್ರೂಟ್ ನಂಗೆ ಬೇಡ.
ಅಲ್ಲಿ ತಗೋ ನಡಿ ಅಲ್ಲಿ.
ಅಣ್ಣ ಇಟ್ಕೊಂತ್ಯಾ?
ಹೆಂಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಎಂಟೇರ್ ಇದು ಫುಲ್ಲು ತುಂಬ್ಕೊಂಬಿಟ್ಟಿದೆ ಇದು ಗಿಡ ತುಂಬ. ಇಲ್ಲಿ ಹೆಂಗೆ ಇಲ್ಲಿ ಮುಂಚೆ ಎಲ್ಲ ಯಾವ ಥರ ಇತ್ತು ಅಂತಂದರೆ, ಪಕ್ಕದಲ್ಲಿ ಏನು ಮಾಮೂಲಿ ಒಂದು ಇದು ಹೊಲ ಥರ ಇದು ಟೈಪ್ ಇದು. ಅವಾಗ ಪಕ್ಕದಲ್ಲಿ ಮನೆ ಮಾಡಿದ್ವಿ. ಈಗ ಏನಂದ್ರೆ ಏನು ಇಲ್ಲಿ ಏನು ಹಾಕಿದ್ರೆ ಏನು ಬರೋ ಬೂದಿ ಥರ ಇತ್ತು ಮಣ್ಣು. ಇಲ್ಲಿ ಗಿಡ ಮರಗಳು ಯಾವಾಗ ಎಲ್ಲ ಚೆನ್ನಾಗಿ ಬೆಳೆದು ಈಗೊಂದು ಒಂದು ಆರು ವರ್ಷ ಏಳು ವರ್ಷ ಆಗಿದೆ ಇಲ್ಲಿ ಈ ಗಿಡಗಳೆಲ್ಲ ಬಂದು. ಇಲ್ಲಿ ನೋಡಿದ್ರೆ ಇವಾಗ ಅದ್ರದ್ದು ಎಲೆಗಳೆಲ್ಲ ಅಲ್ಲೇ ಬಿದ್ದು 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 ಫುಲ್ ಕಾರ್ಬನ್ ಲೆವೆಲ್ ಯಾವ ಲೆವೆಲ್ಗೆ ಆಗಿದೆ ಅಂತಂದರೆ ಯಾವುದೇ ರೀತಿಯಾದ ಗೊಬ್ಬರನೂ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಇಲ್ಲಿ ಭೂಮಿನೇ ಕಪ್ಪಾಗ್ಬಿಟ್ಟಿದೆ. ಯಾವ ಥರ ಬರ್ತಿದೆ ನೋಡಿ ಇಲ್ಲಿ. ಏ ಬಿಡು ಮಗನೇ, ಇದನ್ನು ಯಾಕೆ ಮಗನೇ ಇದು ಇಷ್ಟೊಂದು ಇಷ್ಟು ಹಿಂಸೆ ಕೊಡ್ತಾ ಇದೆಯಾ ಅವನಿಗೆ?
ಏ ಇಲ್ಲ, ಹಿಂಸೆ ಕೊಡ್ತಿಲ್ಲ,
ಹಿಂಸೆ ಯಾಕೆ ಮಗನೇ ಕೊಡ್ತಾ ಇದೆಯಾ?
ಅಪ್ಪ ಇನ್ನೊಂದು ಡ್ರಾಗನ್ ಫ್ರೂಟ್ ಬೇಕು.
ಹಾಂ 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 ನೋಡಿ, ಇದು ಹಾಗಲಕಾಯಿ ಬೀಜ. ಇದು ಹಾಗಲಕಾಯಿ ಇಲ್ಲೇ ಬಿದ್ದುಟ್ಟಿರೋದು. ಇದು ಯಾವ ಲೆವೆಲಾಗಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ ಅಂತಂದರೆ ಅಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ. ಏಕೆಂದ್ರೆ ಯಾವುದೇ ಆದ ಸಗಣಿ ಗೊಬ್ಬರ ಇಲ್ಲ, ಏನಂದ್ರೆ ಏನಿಲ್ಲ.
ಅಪ್ಪ ಡ್ರಾಗನ್ ಫ್ರೂಟ್, ಅಪ್ಪ ಡ್ರಾಗನ್ ಫ್ರೂಟ್ ತಗೋಪ್ಪ, ನಂಗೆ ಗೊತ್ತಿಲ್ಲ ಬೇಕು.
ಎಲ್ಲಿದೆ ಮಗನೇ ಡ್ರಾಗನ್ ಫ್ರೂಟ್ ಅದು? ಎಲ್ಲಿ?
ತಿಂದ ಇಲ್ಲ, ನಾನಂತೂ ಎದೆವೆ ತಿಂದಿರೋದು.
ಆಯ್ತು ತೊಗೊಂಬರ್ತೀನಿ ಬಿಡಿ, ಆಯ್ತು ತೊಗೊಂಬರೋಣಂತೆ.
ಒಬ್ರೊಬ್ರು ತಿಂದವ್ರೆ, ನಾನೊಬ್ರು.
ಇಲ್ಲಿ ಸಿಗೋಂಥ ಕಸ ಕಡ್ಡಿಗಳನ್ನು ಇಲ್ಲಿ ಹಾಕಿದ್ವಿ. ಇಲ್ಲಿ ಹಾಕ್ಬಿಟ್ಟು ಒಂದು ಇದ್ರ ಥರ ಮಾಡಿದ್ವಿ. ಇದೆಲ್ಲ ಗೊಬ್ಬರ ಆಗುತ್ತೆ. ಯಾಕೆಂದರೆ ಹೆವಿ ಎರೆಹುಳಗಳಂತೂ ಇಲ್ಲಂತೂ ಸಿಕ್ಕಾಪಟ್ಟೆ ಇದೆ. ಯಾಕೆಂದರೆ ಭೂಮಿ ಅಷ್ಟು ಫಲವತ್ತಾಗಿದೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಎರೆಹುಳಗಳು, ಇದು ಪಿಕ್ಕೆಗಳು ಇಲ್ಲಿ ಎಷ್ಟು ಚೆನ್ನಾಗಿ, ಎಷ್ಟು ಎರೆಹುಳಗಳ ಪಿಕ್ಕೆಗಳು ಇಲ್ಲಿ ಎಲ್ಲ ಬರೀ ಎರೆಹುಳು. ಹೋದ್ರಂತೂ ಹೆವಿ ಎರೆಹುಳಗಳು ಬರುತ್ತೆ.
ಅಂದಂಗೆ ಇಲ್ಲಿ ಒಂದು ಹಕ್ಕಿ ಗೂಡು ಮಾಡ್ಕೊಂಡು ಇಲ್ಲಿ ಮರಿ ಮಾಡ್ಕೊಂಡು ಹೋಗಿತ್ತು ಹೋಯ್ತು. ಇಲ್ಲಿನ ಸಾಮಾನ್ಯ ಬಂದು ಮಾಡ್ಕೋತಾ ಇರುತ್ತಲ್ಲ ಅಲ್ಲಿ. ಮಗನೇ ಅಲ್ಲಿ ಬೇಡ ಮಗನೇ, ಕಾರ್ ಮೇಲೆ ಕೂರ್ಸೋದು ಅದನ್ನ.
ಹಾ, ನೀನ್ ಕೂರ್ಸಿದಲ್ಲ ಆಗ್ಲೇ.
ಆಗಲೇ ಆಯಿತು. ಹಾಂ ಹಾಂ
ಮತ್ತೆ ಮರಿನ ಗೂಡು ಬಿಡ್ತಿದ್ದೀನಿ.
ಚರಿಮೆ ಹ್ಞೂ ಬಿಟ್ಬಿಡು ಮಗನೇ ಅದ್ರ ಗೂಡು ಒಳಗಡೆ. ಈಗ ಸಿಕ್ಕಾಪಟ್ಟೆ ಮಳೆ ಆಗಿರೋದ್ರಿಂದ ಇದಕ್ಕೊಂದು ಗೂಡು ಮಾಡಿದ್ವಿ ಇಲ್ಲಿ. ಗೂಡು ಮಾಡಿ ಇಲ್ಲಿ ಒಳಗಡೆನೆ ಅದನ್ನು ಬಿಟ್ಟಿದ್ವಿ, ಎರಡು ಮರಿ ಹಾಕೊಂಡಿದೆ. ಹಾಂ ಬಿಟ್ಬಿಡು ಮಗನೇ, ಊಟ ಈಗ ಊಟನೂ ತಿಂತದೆ.
ಇಲ್ಲಾಂದ್ರೆ ಸತ್ತೋಯ್ತದೆ.
ಏ ಇಲ್ಲಮ್ಮ, ಹಂಗೆಲ್ಲ ಮಾತಾಡ್ಬಿಟ್ಟು ಬಿಟ್ಬಿಡು ಬಿಟ್ಬಿಡು ಒಳಗಡೆ ಹೋಗ್ಲಿ ಬಾ ಮಗಳೇ.
ಇಲ್ಲಾಂದ್ರೆ ಮಳೆ ಬಂದಿದ್ದು ಚಳಿ ಆಗಿ ಸತ್ತೋಯ್ತಲ್ವಾ, ಸತ್ತೋಯ್ತು.
ಸರಿ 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 ಬೇಡಮ್ಮ ಸಾಕು, ಬೀಳಿಸ್ತೇನೆ ನೀನು, ಅದು ಎತ್ತಕ್ಕೆ ಆಗಲ್ಲ. ಬಿಟ್ಬಿಡು ಬಿಟ್ಬಿಡು ಒಳಗಡೆ ಹೋಗ್ಲಿ ಬಿಡೋನು. ಹಾಂ ಮತ್ತೆ ಮಗನೇ ಇನ್ನೇನು ಸಮಾಚಾರ?
ಅಪ್ಪ ಮುಚ್ಚು ಮುಚ್ಚು.
ಏನಿಲ್ಲ.
ಅಪ್ಪ ಮುಚ್ಚು.
ಹಾಂ ಬಿಡು ಮಗಳೇ.
ಏ ಪಾಪ, ಏಯ್ ಮುಚ್ಚಬೇಡ, ಏಯ್ ಬಾಲ
ಹಾಂ ಇರಲಿ ಬೇಡವಾ ಬರ.
ಬಾಲ ಸಿಕ್ಕಾಕೊಂಡೈತೆ.
ಹಾಂ
ಎಲ್ಲಿ?
ಮಗ್ನು ಇಲ್ಲಿ ಬರ್ರಿ.
ಅದೇ ಬಚಾವಾಯ್ತು.
ಇವ್ರಿಗಂತ ಇವತ್ತು ರಜಾ ಅಲ್ಲ, ಸಂಡೇ ಸಂಡೇ ಆಗಿರೋದ್ರಿಂದ ಫುಲ್ಲು
ಪಂಡೆ.
ಫಂಡೆ
ಫುಲ್ಲು ಇವ್ರುಗಳನ್ನ ಇದು ಮಾಡೋದೇ ಕಷ್ಟ ಆಗ್ತಾ ಇದೆ.
ಫಂಡೆ ಫಂಡೆ ಮುಂಡೆ ಫಂಡೆ ಮುಂಡೆ.
ಇನ್ನೇನು ಮಗನೇ ಸಮಾಚಾರ? ನೋಡು ನಿಂದು ಏರ್ ಏರೆಲ್ಲ ಮುಳ್ಳಂದಿ ಏರೋದಂಗಾಗಿದೆ. ಅಪ್ಪ ಬಿಡು ಮಗನೇ ಅದನ್ನ, ಅವನು ಹೋಗ್ಲಿ.
ಮುಲ್ಲಂದಿ ಮುಲ್ಲಂದಿ.
ಹಾಂ ಸಾರಿ ಮಗನೇ, ವ್ಲಾಗ್ ಮುಗ್ಸೋಣ ಈಗ, ಸಾಕಾ?
ಹಾ ಸರಿ.
ಕ್ಲೋಸ್ ಮಾಡೋಣ.
ಇರೋ ಇರೋ ಇರೋ, ಇದು ನಾ ಫುಲ್ ಒಳಗಡೆ ಬಿಟ್ಬಿಡ್ತೀನಿ.
ಓಕೆ ಗೈಸ್, ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ಗಂಟ ಬಾಯ್, ಟೇಕ್ ಕೇರ್. ಬಾಯ್ ಮಾಡ್ಬಿಡು ಮಗನೇ. ಇಲ್ಲಿ ಇಲ್ಲಿ ನೋಡು, ಬಿಡು ಅವನು ಅವ್ನು ಬರ್ತಾ ಇರೋದಂಗೆ.
ಬಾಯ್ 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 ಬಾಯ್
ಇಲ್ಲಿ ಮಗಳು ಇಲ್ಲಿ ನೋಡು. ಸರಿ,
ಬಾಯ್.
ಬಾಯ್.
ಓಕೆ ಬಾಯ್.